ಸೊ ಮೈಸೂರಿನಲ್ಲಿ CCL final ನಡೀತಾ ಇದೆ. ಸೊ ಇವತ್ತು ನಮ್ಮ Karnataka bulldozers ತಂಡದ ಆಟಗಾರ Pratap ನಾರಾಯಣ್ ಇವತ್ತು ನನ್ನ ಜೊತೆ ಇದ್ದಾರೆ, ಮಾತಾಡ್ಸೋನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಸೂಪರ್ ಸೂಪರ್, ಬಟ್ ಸ್ವಲ್ಪ ಬೇಜಾರಿದೆ.
ಸ್ವಲ್ಪ ಬೇಜಾರಿದೆ. ನಾವು ಕೂಡ ಈ ಒಂದು ಫೈನಲ್ ನಲ್ಲಿ Karnataka bulldozers ಆಡಬೇಕಾಗಿತ್ತು, ಅದನ್ನ ಮಿಸ್ ಮಾಡ್ಕೊಳ್ತಾ ಇದೀವಿ. ಸೊ ಬಟ್ ಈ ಫೈನಲ್ ನೋಡಕ್ ಬಂದಿದ್ದೀರಾ, ಹೆಂಗ ಅನಿಸ್ತಾ ಇದೆ?
See, again, end of the day it's a sports. Always sports is, ನಾವು ದೊಡ್ಡವರು ಅನ್ನೋದಕ್ಕಿಂತ ಸ್ಪೋರ್ಟ್ಸ್ ನಮಗಿಂತ ದೊಡ್ಡದು. So always you should respect the game. ಮತ್ತು ಒಳ್ಳೆ ಟೀಮ್, ಯಾವ್ದು ಬೆಸ್ಟ್ ಟೀಮ್ ಅವ್ರು ವಿನ್ ಆಗಬೇಕಷ್ಟೇ. ಆ್ಯಂಡ್ ಯಾ, ಒಳ್ಳೆ ಮ್ಯಾಚ್ ಇರುತ್ತೆ ಫಾರ್ ಶೋರ್. ಇದು ಈಸಿಯಾಗಿರಲ್ಲ, ಒನ್ ಸೈಡ್ ಇರಲ್ಲ. ಫಾರ್ ಶೋರ್ ಇದೊಂದು ನೆಕ್ ಟು ನೆಕ್ ಇರುತ್ತೆ ಮ್ಯಾಚ್ ಫಾರ್ ಶೋರ್. ಇಂಟ್ರೆಸ್ಟಿಂಗ್ ಆಗಿ ಆಗ್ತಿದೆ. ಒಂದು ಸಿಕ್ಸ್ ಇವಾಗ ಮ್ಯಾಟರ್ ಆಗುತ್ತೆ ಆ್ಯಕ್ಚುಲಿ. ಹಾಂ.
ಎಸ್, ಬಟ್ ಏನ್ ಗೊತ್ತಾ, ನಿನ್ನೆ ಎಲ್ಲರೂ ಕೂಡ ಎಕ್ಸ್ಪೆಕ್ಟ್ ಮಾಡಿದ್ದು ಪಂಜಾಬ್ ಮೇಲೆ. ಯಾಕಂದ್ರೆ ಒಂದು ಸೇಡ್ ತೀರಿಸ್ಕೊಳ್ಳುವಂತ ಒಂದು ಪಂದ್ಯ ಫೈನಲ್ ಅಲ್ಲಿ ಆಗೇ ಆಗತ್ತೆ, ಒಂದು ಬಗ್ಗು ಬಡಿಯೋದು ಗ್ಯಾರಂಟಿ, ಕಿಚ್ಚನ ಹುಡುಗರು ಅಂತ ಸಿಕ್ಕಾಪಟ್ಟೆ ಜನ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ನಿನ್ನೆ ಆ ಒಂದು ಹೆವಿ ಕ್ರೌಡ್ ಬಂದಿತ್ತು.
ಹ್ಮ್ ಹ್ಮ್ ಹ್ಮ್
ಫಾರ್ ಫಸ್ಟ್ ಟೈಮ್ ಮೈಸೂರಿನಲ್ಲಿ CCL ನಡೀತಾ ಇರುವಂತದ್ದು, ಆ ಒಂದು ಹೆವಿ ಕ್ರೌಡ್, ಆ ಒಂದು ಎಕ್ಸ್ಪೆಕ್ಟೇಷನ್ ಬಂದಿತ್ತು.
ಹೌದೌದು.
ಬಟ್ ಎಲ್ಲೋ ಡಿಸಪಾಯಿಂಟ್ ಮಾಡ್ಕೊಂಡು.
ಸಿ, ಅಗೇನ್ ಲಕ್ಕನ್ನು ಫೇವರ್ ಮಾಡುತ್ತೆ. See, if you see first innings, second innings ನಾವು ಬ್ಯಾಟಿಂಗ್ ಆಡಿದಾಗ ತುಂಬ ಚೆನ್ನಾಗಿ ಬಂತು.
ಅಂಡ್ ಒಳ್ಳೆ ಟಾರ್ಗೆಟ್ ಕೊಟ್ಟು
ಆ್ಯಂಡ್ ಹೌದು, ಆ್ಯಂಡ್ ಫಸ್ಟ್ ಮೂರು ವಿಕೆಟ್ ಪಟ್ಟಂತ ಎರಡು ಓವರ್ಗೆ ಬಿತ್ತು. ಬಟ್ ಆ ಮೂರು ವಿಕೆಟ್ ಆದಮೇಲೆ ವಿಕ್ರಾಂತ್ ಮತ್ತು AJ ಅವರು, they played a wonderful game. So total credit ಅವ್ರಿಗೆ. ಆಮೇಲೆ ಅಗೇನ್ ಲಕ್ಕು ಅವ್ರಿಗೆ ಫೇವರ್ ಮಾಡ್ತು. ಒಂಬತ್ತನೇ ಓವರ್ಲಿ ಒಂದು ನಮ್ಮ ಒಂದು ಕ್ಯಾಚ್ ಏನೋ ಒಂದು ಇದಾಗತ್ತೆ. ಬಹುಶಃ ಅದಾಗಿದ್ರೆ ಏನೋ ಇನ್ನೊಂದು ಸ್ವಲ್ಪ ಕ್ಲೋಸ್ ಆಗಿ, ಬಟ್ ಅಗೇನ್ ಲಕ್ ಫೇವರ್ ಮಾಡಿಲ್ಲ ನಮಗೆ.
ಎಲ್ಲಿ ಮಿಸ್ಟೇಕ್ ಆಯ್ತು ಅಂತ ಅನ್ಸುತ್ತೆ ಸರ್? ಈಗ ಅದು ಬಿಟ್ಟು ಆ ಪಾಯಿಂಟ್ಸ್ ನಾರ್ಮಲ್ ಆಗಿ ಲಾಜಿಕ್ ಆಗಿ ಅದೇ ಅದೇ.
ಮಿಸ್ಟೇಕ್ ಅದೇ ನಮಗೆ ಪವರ್ ಪ್ಲೇ. ಯಾ, ಆ ಫಸ್ಟು ಎರಡು ವಿಕೆಟ್ ಹೋಯ್ತಲ್ಲ, ಎಲ್ಲೋ ಒಂದು ಕಡೆ ನಮಗೆ ಒಂದು ಕಡೆ, how do I say, ಅದು ಆ ಎಮೋಷನ್ ಹೇಳಕ್ಕಾಗಲ್ಲ ಬ್ರದರ್. ಅಂದ್ರೆ ಏನಂದ್ರೆ ಲಕ್ಕಿ ಚೇಂಜ್ ಆಗೋಯ್ತು ಅದು. ಆ ಮೂರು ವಿಕೆಟ್ ಏನ್ ಬಿತ್ತು, ಎಲ್ಲರೂ ನಾವು ಒಂಥರ ಮ್ಯಾಚ್ ಗೆದ್ರಿ ಅನ್ನೋ ಒಂದು ರಿಲ್ಯಾಕ್ಸ್ ಅಲ್ಲಿ ಇದ್ರಿ. ಸಡನ್ ಆಗಿ ವಿಕ್ರಾಂತ್ ಮತ್ತೆ AJ ಅವ್ರು ಬರ್ತಾರೆ, the way they played, ಮ್ಯಾಚೇ ಟರ್ನ್ ಆಗೋಯ್ತು. So again credit to those batsmen.
Sir, ಈಗ ಮ್ಯಾಚ್ ಟಾಸ್ ಎಲ್ಲ ಆಗುತ್ತೆ. ಮ್ಯಾಚ್ ಸ್ಟಾರ್ಟ್ ಆದಾಗ ನೀವೆಲ್ಲ ಒಂದು ಗ್ರೂಪ್ ಅಲ್ಲಿ ನಿಂತ್ಕೊಂಡು ಒಂದು ಡಿಸ್ಕಷನ್ ಮಾಡ್ತೀರಾ. ಕ್ಯಾಪ್ಟನ್ ಆಗಿ ಸುದೀಪ್ ಸರ್ ಒಂದಷ್ಟು ಹುರುಪ್ನ ತುಂಬ್ತಾರೆ. ಸೊ ಮ್ಯಾಚ್ ಸ್ಟಾರ್ಟ್ ಆದಾಗ ಅದಿರುತ್ತೆ, ಗೆದ್ದಾದ್ಮೇಲೆ ಅಥವಾ ಸೋತಾದ್ಮೇಲೆ, ಈಗ ನಿನ್ನೆ ಒಂದು ಸೋತಾದ್ಮೇಲೆ ಆ ಒಂದು ಡಿಸ್ಕಷನ್ ಯಾವ ರೀತಿಯಾಗಿರುತ್ತೆ ಟೀಮ್ ಅಲ್ಲಿ ಅಂತ?
ಸಿ, ಆಕ್ಚುಲಿ ನಾವೆಲ್ಲ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀವಿ. ಯಾಕಂದ್ರೆ 2 ತಿಂಗಳು ಎಲ್ರೂ ನಮ್ಮ ಕೆಲಸ, ಕಮಿಟ್ಮೆಂಟ್, ಬೆಳಗ್ಗೆ 5 ಗಂಟೆಗೆ ಎದ್ದು ಗ್ರೌಂಡ್ಗೆ ಪ್ರಾಕ್ಟೀಸ್ ಮುಗಿಸ್ಕೊಂಡು ತುಂಬಾನೇ ಎಫರ್ಟ್ ಹಾಕಿದ್ವಿ. ಸೊ ಅದು ಆ ರಿಸಲ್ಟು, I mean, ಏನು ಹಿಂಗಾಗೋಯ್ತು ಗೆಲ್ಲೋ ಮ್ಯಾಚು ಅನ್ನೋ ಒಂದು. ಬಟ್ ಒಂದೇ ಮಾತು ಹೇಳಿದವರು, they played well. ಅವ್ರು ತುಂಬಾ ಚೆನ್ನಾಗಿ ಆಡಿದ್ರು, ನಾವು ಚೆನ್ನಾಗಿ ಆಡಿದ್ರಿ, ಬಟ್ ನಮ್ಗಿಂತ ಅವ್ರು ಚೆನ್ನಾಗಿ ಆಡಿದ್ರು. ಸೊ ಅಕ್ಸೆಪ್ಟ್ ಮಾಡ್ಕೊಂಡು ಮೂವ್ ಆನ್ ಆಗಬೇಕು. ನಾವು ಕೊರಗ್ಕೊಂಡಿರೋದ್ರಿಂದ ವಾಪಸ್ ನಮಗೆ ಆ ಮ್ಯಾಚ್ ವಾಪಸ್ ಬರಲ್ಲ. ಸೊ ಮೂವ್ ಆನ್ ಆಗಬೇಕು. ಸಿ, ಅದೇ ಹೇಳೋದು, ಅವರಲ್ಲಿ ನನಗೆ ಇಷ್ಟವಾದ ಕ್ವಾಲಿಟಿ ಏನಂದ್ರೆ ಅವರ ಥಿಂಕಿಂಗ್ ವೆರಿ ಪಾಸಿಟಿವ್. ನನ್ಗುರು ಲೈಫಲ್ಲಿ ಮೂವ್ ಆನ್ ಆಗಬೇಕು, ನೀನು ಅದನ್ನೇ ನೊಂದ್ಕೊಂಡಲ್ಲ ಆಯ್ತಾ. ಆ್ಯಕ್ಚುಲಿ ಎಲ್ಲರೂ ಡೌನ್ ಆಗ್ಬಿಟ್ಟಿದ್ವಿ. ಅವರೇ ರಾತ್ರಿ ಎಲ್ರಿಗೂ ಹುಮ್ಮಸ್ ತುಂಬಿ, "ಏ ಚಿನ್ನ, ಏನು ಮಾಡೋಕ್ಕಾಯ್ತು, ಸ್ಪೋರ್ಟ್ಸ್ ಇದು, ಒಬ್ರು ಗೆಲ್ಬೇಕು, ಒಬ್ರು ಸೋಲ್ಬೇಕು, it's okay, ನಾವು ಹೊಸ ಕಲಿಯೋಣ, ನೆಕ್ಸ್ಟ್ ಇಯರ್ಗೆ ಇನ್ನೂ ಸ್ಟ್ರಾಂಗ್ ಆಗಿ ಬರೋಣ" ಅಂತ ಮೋಟಿವೇಟ್ ಮಾಡಿ, ಎಲ್ರಿಗೂ ಕಂಫರ್ಟ್ ಮಾಡಿ, ಪಾಪ ಅವರು ಎಲ್ಲರ ಜೊತೆಲಿ ಇದ್ದು ಸಮಾಧಾನ, ಏ ಹಿಂಗಿರ್ಬೇಡ್ರಿ, ಮಜಾ ಮಾಡ್ರಿ, ಏನ್ ಲೈಫ್ ಇಷ್ಟೇ ಆಗೋಯ್ತು, ಇನ್ನೂ ಸುಮಾರಿದೆ ಅಂತ ಹೇಳಿ ನಮ್ಗೆಲ್ಲ ಒಂಥರ ಮೋಟಿವೇಟ್ ಮಾಡೋದು.
ಎಸ್, ಇವತ್ತು finalKarnataka bulldozers versus Punjab ಇದ್ದಿದ್ರೆ ಇವತ್ತಿನ ಈ ಒಂದು ಟೈಮ್ ಹೆಂಗ್ ಇರ್ತಾ ಇತ್ತು ಸರ್?
ಇಲ್ಲಿ ಕ್ರೌಡ್ ಈ ಥರ ಇರ್ತಿರ್ಲಿಲ್ಲ, ಎಲ್ಲ ಕಡೆ ಒಂದು ಆರ್ಭಟ, ಸಂಭ್ರಮ, ಆ ಮಜಾನೇ ಬೇರೆ. ನಾನು ಇಲ್ಲಿ ನಿಂತ್ಕೊಂಡು ನಾನು ನೋಡ್ತಿರುವಾಗ ನನಗೆ ಅದೇ ಫೀಲ್ ಆಗ್ತಿತ್ತು, ಛೇ ಇವತ್ತು ನಾವು ಇದ್ದಿದ್ರೆ ನಮ್ಮ ಟೀಮ್ ಹೆಂಗಿದಿರೋದು ಅಂತ. ನೋವಾಗತ್ತೆ, but again it's a sports ಅಲ್ವಾ.
ಎಸ್, ಈಗ ಈ ಸೀಸನ್ ಆಗಿಲ್ಲ, ನೆಕ್ಸ್ಟ್ ಸೀಸನ್ ಅಂತೂ ಕಪ್ ನಮ್ದೇ ಅಂತ ಎಲ್ಲಾ ಫ್ಯಾನ್ಸ್ಗಳು ಹೇಳ್ತಾ ಇದಾರೆ.
ಯಾ,
Next season.
Next season ಇನ್ನೂ ಒಂದು ವರ್ಷ ಟೈಮ್ ಇದೆ. ಸ್ವಲ್ಪ ಇದರಿಂದ ಆಚೆ ಬರೋಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತೀವಿ ನಾವು ಮನುಷ್ಯರು, ಯಾಕಂದ್ರೆ ಅಷ್ಟೊಂದು ಶ್ರಮ ಐತೆ ಎಲ್ರದ್ದು, ಒಂದು ಹಾರ್ಡ್ ವರ್ಕು ಏನು. But yes, we have to move on for sure. Next year ಇನ್ನೂ ಸ್ಟ್ರಾಂಗ್ ಆಗಿ ಬರ್ತೀವಿ.
Yes, thank you sir, thank you so much.
Yeah, thank you, thank you.
ಸಿಗೋಣ ಮತ್ತೆ.
Yes brother.